ನಮಸ್ತೆ ಎಲ್ಲರಿಗೂ. ಮೊದಲ ಸ್ಪೆಷಲ್ ಎಪಿಸೋಡ್ನಲ್ಲಿ ತಮ್ಮ ಪುತ್ರನ ಮದುವೆಯಲ್ಲಿ ಎಸ್ ಎಲ್ ಭೋಜೇಗೌಡರು ಯಾವ ರೀತಿ ತೊಡಗಿಸ್ಕೊಂಡ್ರು, ಹೇಗೆ ಪ್ರಾಯದ ಯುವಕರು ನಾಚುವಂತೆ ಓಡಾಟ ನಡೆಸಿದ್ರು ಎಲ್ಲವನ್ನ ಪ್ರಶಾಂತ್ ತಿಳಿಸ್ಕೊಟ್ಟಿದ್ರು. ಇದೀಗ ನಾನು ನವ್ಯಾಯನಕಟ್ಟೆ ಎರಡನೇ ಎಪಿಸೋಡ್ ಅನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿತೇಶ್ ಹಾಗೂ ಮೋನಿಶಾ ಮದುವೆ ಕಾರ್ಯಕ್ರಮಕ್ಕೆ ಯಾರೆಲ್ಲ ಅತಿಥಿಗಳು ಬಂದಿದ್ರು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಎಚ್ ಡಿ ತಮ್ಮಯ್ಯ ಚಿಕ್ಕಮಗಳೂರಿನ ಶಾಸಕರು. ತಮ್ಮ ಮನೆಯ ಮದುವೆ ಅನ್ನುವಂತೆ ಎಂಎಲ್ಎ ಎಚ್ ಡಿ ತಮ್ಮಯ್ಯ ಈ ಮದುವೆಯಲ್ಲಿ ಹೆಚ್ಚಾಗಿ ಓಡಾಡಿದ್ರು. ತಮ್ಮ ಎಲ್ಲಾ ಶೆಡ್ಯೂಲ್ಗಳನ್ನ ಬದಿಗೇರಿಸಿ ಭೋಜಣ್ಣ ಅವರ ಪುತ್ರನ ಆರತಕ್ಷತೆ ಮದುವೆ ಕಾರ್ಯಕ್ರಮ ಎರಡು ದಿನವೂ ಕೂಡ ಭಾಗಿಯಾಗಿದ್ರು. ಮದುವೆ ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳನ್ನ ಸ್ವಾಗತಿಸೋದು, ಮಾತನಾಡಿಸೋದು, ವೇದಿಕೆಗೆ ಕರ್ಕೊಂಡು ಬಂದು ವಧುವರರಿಗೆ ಪರಿಚಯಿಸೋದು, ಹೀಗೆ ತಮ್ಮ ಮನೆಯಲ್ಲೇ ಸಂಭ್ರಮ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ತಮ್ಮಯ್ಯ ತಮ್ಮನ್ನ ತಾವು ಭೋಜಣ್ಣನ ಮಗನ ಮದುವೆ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ರು. ಸಿಟಿ ರವಿ ಚಿಕ್ಕಮಗಳೂರಿನ ಎಕ್ಸ್ ಎಂಎಲ್ಎ, ಹಾಲಿ ವಿಧಾನ ಪರಿಷತ್ ಸದಸ್ಯರು. ಕೇವಲ ತಮ್ಮಯ್ಯ ಮಾತ್ರ ಅಲ್ಲ, ಸಿಟಿ ರವಿ ಅವರು ಕೂಡ ಭೋಜೇಗೌಡರ ಪುತ್ರನ ಮದುವೆಯಲ್ಲಿ ಸಂಭ್ರಮದಿಂದ ಭಾಗಿಯಾಗಿದ್ರು. ಆರತಕ್ಷತೆ ದಿನ ಶಿವಮೊಗ್ಗದ ನಿಗದಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಿಟಿ ರವಿ ಅವರು ಮಾರನೇ ದಿನ ಅಂದ್ರೆ ಮದುವೆ ದಿನ ಬೆಳಗ್ಗೆಯೇ ಮದುವೆ ಮಂಟಪದಲ್ಲಿ ಪ್ರತ್ಯಕ್ಷರಾಗಿದ್ರು. ಮದುವೆಗೆ ಬಂದ ಆರ್ ಅಶೋಕ್ ಸೇರಿದಂತೆ ಅನೇಕರನ್ನ ವೇದಿಕೆಗೆ ಕರೆತರೋದು, ಸ್ವಾಗತಿಸೋದು, ಹೀಗೆ ಸಂಪೂರ್ಣವಾಗಿ ಸಿಟಿ ರವಿ ಅವರು ಕೂಡ ಮದುವೆಯಲ್ಲಿ ತಮ್ಮನ್ನ ತಾವು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ರು. ಹೀಗೆ ಮದುವೆಯಲ್ಲಿ ತುಂಬಾ ಖುಷಿ ಖುಷಿಯಿಂದ ಭಾಗಿಯಾಗಿದ್ದು ಲವಲವಿಕೆಯ ಸಿಟಿ ರವಿ ಅವರ ಓಡಾಟ ನೋಡಿದ ಜನರು ಕೂಡ ಸಂತಸ ಪಟ್ರು.
ಇನ್ನು ಈ ಮದುವೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಶಾಸಕರಾದ ಮೂಡಿಗೆರೆಯ ನಯನ ಮೋಟಮ್ಮ, ಶೃಂಗೇರಿಯ ಟಿಡಿ ರಾಜೇಗೌಡ, ತರೀಕೆರೆಯ ಶ್ರೀನಿವಾಸ್, ಮಾಜಿ ಶಾಸಕರಾದ ಡಿಎನ್ ಜೀವರಾಜ್, ತರೀಕೆರೆಯ ಸುರೇಶ್, ಮಾಜಿ ಸಚಿವ ಹಾಲಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷ ಬಿಎಲ್ ಶಂಕರ್, ಪರಿಷತ್ನ ಉಪಸಭಾಪತಿ ಎಂಕೆ ಪ್ರಾಣೇಶ್, ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯ, ಕಾಂಗ್ರೆಸ್ ಮುಖಂಡ ವಿಜಯಕುಮಾರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ನಿಗಮ ಮಂಡಳಿ ಅಧ್ಯಕ್ಷ ಅಂಶುಮಂತ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ರಂಜನ್ ಅಜಿತ್ ಕುಮಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ರಾಜ್ಯ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಹಳಸೆ ಶಿವಣ್ಣ, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸುಧಾಕರ್ ಶೆಟ್ಟಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ರು. ನಮ್ಮ ಜಿಲ್ಲೆಯವರೇ ಆದ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ಬಿಎಂ ಸಂದೀಪ್, ಚಿಕ್ಕಮಗಳೂರು ಉಡುಪಿ ಸಂಸದರಾದ ಶ್ರೀನಿವಾಸ್ ಪೂಜಾರಿ ಅವರು ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಧು ವರರನ್ನ ಹಾರೈಸಿದ್ರು. ಇಷ್ಟೇ ಅಲ್ಲದೆ ಚಿಕ್ಕಮಗಳೂರು ಜಿಲ್ಲೆಯ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್, ಎಸ್ಪಿ ವಿಕ್ರಮ್ ಅಮಟೆ ಜೊತೆ ಬಂದು ವಧುವರರಿಗೆ ಶುಭ ಹಾರೈಸಿದ್ರು. ಇನ್ನು ಚಿಕ್ಕಮಗಳೂರಿನ ಡಿಸಿ, ಸಿಒ ಸೇರಿದಂತೆ ಅಧಿಕಾರಿಗಳ ತಂಡವನ್ನ ವೇದಿಕೆಗೆ ಕರೆದುಕೊಂಡು ಬಂದ ಎಚ್ ಡಿ ತಮ್ಮಯ್ಯ ವಧುವರರಿಗೆ ಪರಿಚಯಿಸಿ ಶುಭ ಹಾರೈಸಿದ್ರು. ಇನ್ನು ಈ ಮದುವೆಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ರೀತಿಯಲ್ಲಿ ಅತಿಥಿಗಳ ಲಿಸ್ಟ್ನಲ್ಲಿ ಕಾಣಿಸಿಕೊಂಡಿದ್ದು Nikhil Kumaraswamy. J D S youth icon ಅಂತಲೇ ಬಿಂಬಿತವಾಗಿರುವ ನಿಖಿಲ್ ಆಗಮನ ಎಲ್ಲರಿಗೂ ಖುಷಿ ತರಿಸಿತು. ಜೊತೆಗೆ ಜೆಡಿಎಸ್ ಎಂಎಲ್ಸಿ ಸರವಣ ಅವರು ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಧುವರರಿಗೆ ಉಡುಗೊರೆ ನೀಡಿದ್ರು. ಇನ್ನು ಅವಧೂತ ವಿನಯ್ ಗುರೂಜಿ ಕೂಡ ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಧುವರರಿಗೆ ಹಾರೈಸಿದ್ರು. ಕಾವಿ ಹಾಕದೆ, ಜಾತಿ ಧರ್ಮಗಳ ಗೊಡವೆ ಇಲ್ಲದೆ ಮಾನವೀಯ ವಿಚಾರಗಳನ್ನೇ ಹೆಚ್ಚಾಗಿ ಪ್ರಚುರಪಡಿಸುವ ಸರಳ ಜೀವಿ ವಿನಯ್ ಗುರೂಜಿ ಅವರು ಎಂದಿನಂತೆ ಯಾವುದೇ ಆಡಂಬರ ಇಲ್ಲದೆ ತುಂಬಾ ಸಿಂಪಲ್ ಆಗಿಯೇ ಮದುವೆಗೆ ಬಂದಿದ್ದನ್ನ ನೋಡಿ ನೆರೆದಿದ್ದವರು ಅಚ್ಚರಿ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಕೃಷಿ ಸಚಿವ ಚಲುವರಾಯಸ್ವಾಮಿ, ಪಶುಸಂಗೋಪನಾ ಸಚಿವ ವೆಂಕಟೇಶ್, ದಾವಣಗೆರೆಯ ಎಸ್ಎಸ್ ಮಲ್ಲಿಕಾರ್ಜುನ್, ವಿರಾಜಪೇಟೆಯ ಮಾಜಿ ಶಾಸಕರು ಹಾಗೆಯೇ ಮಾಜಿ ಸ್ಪೀಕರ್ ಆದ ಕೆಜಿ ಬೋಪಯ್ಯ, ಶಿವಮೊಗ್ಗ ಗ್ರಾಮಾಂತರದ ಜೆಡಿಎಸ್ ಶಾಸಕಿ ಶಾರದಾ ಪುರಿಯ ನಾಯಕ್, ಶ್ರವಣಬೆಳಗೊಳದ ಶಾಸಕ ಸಿಎನ್ ಬಾಲಕೃಷ್ಣ, ಸಕಲೇಶಪುರ ಬೇಲೂರಿನ ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ, ಬೀದರ್ ಶಾಸಕ ಬಂಡೆಪ್ಪ ಕಾಶೆಂಪೂರ್, ಸಾಗರ್ ಎಂಎಲ್ಎ ಬೇಳೂರು ಗೋಪಾಲಕೃಷ್ಣ, ಬೇಲೂರಿನ ಎಂಎಲ್ಎ ಎಚ್ ಕೆ ಸುರೇಶ್, ದಕ್ಷಿಣ ಕನ್ನಡದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಶಾಸಕ ಸುರೇಶ್ ಬಾಬು, ಎಕ್ಸ್ ಎಂಎಲ್ಎ ನಾಡಗೌಡ, ಹೊನ್ನಾಳಿಯ ರೇಣುಕಾಚಾರ್ಯ, ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತಾನೆ ಗುರುತಿಸಿಕೊಂಡಿರುವ ಕಲ್ಲಡ್ಕ ಪ್ರಭಾಕರ್ ಭಟ್, ಹೀಗೆ ಹತ್ತು ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಜೊತೆಗೆ ಪರಮ ಪೂಜ್ಯರು ಕೂಡ ಈ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿತೀಶ್ ಹಾಗೂ ಮೋನಿಶಾಗೆ ಆಶೀರ್ವಾದ ಮಾಡಿದ್ರು. ದಾಂಪತ್ಯ ಜೀವನ ನೂರು ಕಾಲ ಚಿರವಾಗಿರ್ಲಿ ಅಂತ ಹಾರೈಸಿದ್ರು. ಜೊತೆಗೆ ಭೋಜೇಗೌಡರ ದೋಸ್ತಿಗಳು, ಆಪ್ತರು, ಬಾಲ್ಯದ ಸ್ನೇಹಿತರು, ಅಭಿಮಾನಿಗಳು, ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಹುಟ್ಟೂರಿನ ಜನರು, ರೈತ ನಾಯಕರು, ರೈತರು ಹೀಗೆ ಸಹಸ್ರಾರು ಸಂಖ್ಯೆಯಲ್ಲಿ ಮದುವೆ ಕಾರ್ಯಕ್ರಮಕ್ಕೆ ಬಂದು ವಧು ವರರನ್ನ ಹಾರೈಸಿದ್ರು. ಇಷ್ಟೇ ಅಲ್ಲದೆ ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕ ವರ್ಗದವರು ಕೂಡ ಮದುವೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷ. ಕಾರಣ, ಶಿಕ್ಷಕರ ಕ್ಷೇತ್ರವನ್ನ ಎಸ್ ಎಲ್ ಭೋಜೇಗೌಡರು ಪ್ರತಿನಿಧಿಸ್ತಾ ಇರೋದು, ಹಾಗೆಯೇ ಶಾಸಕರಾಗಿ ಆಯ್ಕೆಯಾಗಿರೋದು. ಹೀಗಾಗಿ ತಮ್ಮ ಹಿತವನ್ನ ಕಾಯ್ತಾ ಇರೋ ನಾಯಕನ ಪುತ್ರನ ಮದುವೆಗೆ ಹೋಗ್ಬೇಕು ಅಂತ ನೂರಾರು ಸಂಖ್ಯೆಯಲ್ಲಿ ಶಿಕ್ಷಕರು ಕೂಡ ಈ ಮದುವೆಯಲ್ಲಿ ಉಪಸ್ಥಿತರಿದ್ದಿದ್ದು ಒಂದು ವಿಶೇಷ ಅಂತಾನೆ ಹೇಳ್ಬಹುದು. ಇನ್ನು ಕೇವಲ ಗಣ್ಯಾತಿ ಗಣ್ಯರಲ್ಲದೆ ಭೋಜೇಗೌಡರನ್ನ, ಅವರ ಕುಟುಂಬವನ್ನ ಪ್ರೀತಿಸೋ ಸಹಸ್ರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದು ನಮಗೆ ಗೊತ್ತಿರೋ ಹಾಗೆ ಜೊತೆಗೆ ಕ್ಯಾಮ್ರಾ ಕಣ್ಣಿಗೆ ಬಿದ್ದ ಒಂದಷ್ಟು ನಾಯಕರು, ನಮಗೆ ಗೊತ್ತಿಲ್ಲದೆ ಇರೋ ತುಂಬಾ ಪ್ರಸಿದ್ಧ ವ್ಯಕ್ತಿತ್ವ ಹೊಂದಿರುವ ಅನೇಕ ಗಣ್ಯರು ಕೂಡ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಹಾಗೆ ಒಂದಷ್ಟು ಜನರನ್ನ ನಾವು ಇಲ್ಲಿ ಹೆಸರಿಸದೇ ಇದ್ರೆ ಖಂಡಿತ ಕ್ಷಮೆ ಇರಲಿ. ಇನ್ನು ಈ ಮದುವೆ ಸಮಾರಂಭದಲ್ಲಿ ಮತ್ತೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ಸವಿರುಚಿಯಾದ ಅಡುಗೆ. ಆರತಕ್ಷತೆ ಹಾಗೂ ಮದುವೆ ಕಾರ್ಯಕ್ರಮ ಎರಡೂ ದಿವಸವೂ ಬಗೆ ಬಗೆಯ ಮೃಷ್ಟಾನ್ನ ಭೋಜನ ಬಂದವರ ಹೊಟ್ಟೆಯನ್ನ ತಣಿಸಿತು. ಇದಕ್ಕಾಗಿ ನೂರಾರು ಮಂದಿ ಅಡುಗೆ ಭಟ್ಟರು, ಸಹಾಯಕರು ಎರಡು ದಿನ ರಾತ್ರಿ ಹಗಲು ಇರುಳು ಅನ್ನದೇ ಅಡುಗೆ ತಯಾರಿಸಿದ್ರು. ಊಟ ಮಾಡೋದಕ್ಕೆ ಬಫೆ, ಕುಳಿತು ಸವಿಯೋದಕ್ಕೆ ಬಾಳೆ ಎಲೆ ಊಟ, ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಇನ್ನು ಈ ಮದುವೆ ಇಷ್ಟೊಂದು ಯಶಸ್ವಿ ಆಗೋದಕ್ಕೆ ನೂರಾರು ಜನರ ಪರಿಶ್ರಮ ಕೂಡ ಇತ್ತು. ಎಲೆಮರೆ ಕಾಯಿಯಂತೆ ಅನೇಕರು ಮದುವೆಗೆ ಬಂದ ಎಲ್ಲರನ್ನ ಖುಷಿ ಪಡಿಸ್ಬೇಕು ಅಂತ ಹಗಲು ಇರುಳು ದುಡಿದ್ರು. ಒಟ್ಟಲ್ಲಿ ಭೋಜಣ್ಣನ ಮಗನ ಮದುವೆ ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳುವಂತೆ ಡಮ್ ಢೂಮ್ ಅಂತ ನಡೆದಿದ್ದನ್ನ ಜನರು ಎಂದಿಗೂ ಮರೆಯಲ್ಲ ಬಿಡಿ. ಎಸ್, ಇದು ಭೋಜಣ್ಣನ ಮಗ ನಿತೀಶ್ ಮದುವೆಯ ಮೇಜರ್ ಅಪ್ಡೇಟ್. ಹೆಚ್ಚಿನ ಮಾಹಿತಿಗಾಗಿ ಸ್ಟೇ ಟ್ಯೂನ್ public impact. ಈ ವಿಡಿಯೋ ಇಷ್ಟ ಆದ್ರೆ ಪ್ರೀತಿಯಿಂದ ಒಂದು ಲೈಕ್ ಕೊಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ಜೊತೆಗೆ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡೋದನ್ನ ಮರಿಬೇಡಿ. ನಮಸ್ಕಾರ. ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three.
ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.